ಹಾಯ್ ಹಲೋ ನಮಸ್ಕಾರ ನಿಮ್ಮೆಲ್ರಿಗೂ. ಸೊ ನನ್ನ ಯೂಟ್ಯೂಬ್ ಚಾನಲ್ಗೆ welcome. So ಇದು ಫಸ್ಟ್ ಲಾಂಗ್ ವಿಡಿಯೋ ನಾನು ಮಾಡ್ತಿರೋದು. ಆಲ್ರೆಡಿ ಸಾಕಷ್ಟು ಶಾರ್ಟ್ಸ್ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ದಯವಿಟ್ಟು ಚೆಕ್ ಮಾಡಿ. ಆ್ಯಂಡ್ Instagram ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನನ್ನ ಲೈಫ್ ಅಪ್ಡೇಟ್ಸ್ ಸ್ವಲ್ಪ ಸ್ವಲ್ಪ ಅಲ್ಲೇ ನಾನು ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ನೀವು ಅಲ್ಲೂ ಕೂಡ ನನ್ನ ಫಾಲೋ ಮಾಡ್ಬೋದು. ಆ್ಯಂಡ್ ನನ್ನ Instagram ID ಬಂದು curlywhirls26 ಅಂತ ಇರೋದು. ಸೊ ಫಾಲೋ ಮಾಡಿ. ಆ್ಯಂಡ್ ಈ ವಿಡಿಯೋನ ಆರಾಮಾಗಿ ಕೂತು ಎಂಜಾಯ್ ಮಾಡಿ. ಎಂಟೈರ್ ಡೇ ಹೇಗಿರುತ್ತೆ ಅಂತ ನಾನು ಶೂಟ್ ಮಾಡ್ತಾ ಇರೋದು. A day in my life ಅನ್ನೋ ಥರ ಒಂದು ಸೀರೀಸ್ ಆಗಿರ್ಬೋದು. ಆ್ಯಂಡ್ ಇವತ್ತು ಸಂಡೇ ಕೂಡ, ಇವತ್ತು ರಜಾ ಇರುತ್ತೆ. ಇದು ಸ್ವಲ್ಪ ಲೇಟ್ ಆಯಿತು, ಆಲ್ರೆಡಿ 11, 11:30 ಆಗಿದೆ. ಇವಾಗ ನಾನು ಕಾಫಿ ಕುಡಿತಾ ಇದ್ದೀನಿ. ಸೊ welcome ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಆ್ಯಂಡ್ ನಿಮಗೆ ನನ್ನ ನೋಟಿಫಿಕೇಶನ್ ಬೇಕಿದ್ದಲ್ಲಿ ಏನು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಸೊ ನನ್ನ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೋತಾ ಹೋಗ್ತಾ ಇರ್ತೀನಿ. ಇಡೀ ದಿನ ಏನೆಲ್ಲ ಮಾಡ್ತೀನಿ ಅಂತ ನಿಮ್ ಜೊತೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಆರಾಮಾಗಿ ಕೂತು ಟೈಮಲ್ಲಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ನನ್ನ ಕಿಚನ್ಗೆ welcome. ಇದು ತುಂಬಾನೇ ಚಿಕ್ಕದಾಗಿದೆ ಕಿಚನ್, ಅಷ್ಟೊಂದೇನು ದೊಡ್ಡದಾಗೇನಿಲ್ಲ. ಆ್ಯಂಡ್ ನಾನು ಇರೋದ್ರಲ್ಲೇ ಚೆನ್ನಾಗಿ ಚೊಕ್ಕವಾಗಿ ಇಟ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಅದೇ ಏನ್ ಮಾಡೋದು ಅಂತಾನೆ ನಂಗೆ ಅಂದ್ರೆ ಐಡಿಯಾಸ್ ಬರ್ತಿಲ್ಲ, ಏನ್ ಮಾಡ್ಬೇಕು ಇವತ್ತಂದ್ರೆ. ಲಿಟ್ರಲಿ ಲೇಜಿ ಸಂಡೇ ಅಂತ ಹೇಳ್ಬೋದು. ಅಷ್ಟೊಂದು ಒಂಥರ ಏನು ಕೆಲಸ ಮಾಡೋದ್ ಬೇಡ. ಅಫ್ಕೋರ್ಸ್ ನಿಮ್ಮೆಲ್ರಿಗೂ ಎಕ್ಸ್ಪೀರಿಯನ್ಸ್ ಆಗೇ ಇರುತ್ತೆ, ಯಾಕಂದ್ರೆ 6 ಡೇಸ್ ಕೆಲಸ ಇತ್ತು ಈ ವೀಕಲ್ಲಿ. ಸೊ ಹಾಗಾಗಿ ಇವಾಗ cooking ಏನಾದ್ರು ರೆಡಿ ಮಾಡ್ಬೇಕು. ನಾನು ಮೋಸ್ಟ್ ಆಫ್ the time ನಾನು ಮನೇಲಿದ್ದಾಗೆಲ್ಲ ನಾನ್ ವೆಜ್ ಏನಾದ್ರು ಮಾಡ್ತೀನಿ, ಪ್ರಾನ್ಸ್ ಬಿರಿಯಾನಿ, ಮಟನ್ ಬಿರಿಯಾನಿ ಅಂತ ಸಾಕಷ್ಟು. ಬಟ್ ಇವತ್ತು ಏನ್ ತಿನ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನ್ಗಂತೂ. ಫೈನಲಿ ಡಿಸೈಡ್ ಮಾಡಿದೀನಿ ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂತ ಹೇಳಿ. ತುಂಬಾ ದಿನ ಆಯ್ತು ಟೊಮೆಟೊ ಬಾತ್ ಮಾಡಿರ್ಲಿಲ್ಲ. ನಾನ್ ವೆಜ್ ಬೇಡ ಅಂತ ಸದ್ಯಕ್ಕೆ ಅನ್ಕೊಂಡಿದೀನಿ. ನೈಟ್ ನೋಡ್ತೀನಿ ಡಿನ್ನರ್ಗೆ ಏನಾದ್ರೂ ಸ್ಪೆಷಲ್ ಆಗಿ ಮಾಡ್ಕೋಬೋದಾ ಅಂತ. ಸದ್ಯಕ್ಕೆ ಎಲ್ಲಾ ತರ ತರಕಾರಿನ ಹಚ್ಚಿಟ್ಕೊಂಡಿದೀನಿ. ಜಸ್ಟ್ ಟೊಮೆಟೊ, ಈರುಳ್ಳಿ, ಸ್ವಲ್ಪ ಆಲೂಗಡ್ಡೆ ಇತ್ತು, ಹಾಗೆ ಕ್ಯಾರೆಟ್ ನ ಹಾಕೊಂಡ್ ಮಾಡ್ಕೋತಾ ಇದೀನಿ. ಇದು ನಾನು ಹುಟ್ಟಿದೆಲ್ಲ ಬಂದು ಹಾಸನಲ್ಲಿ, ಬಟ್ ಸೆಟಲ್ಡ್ ಆಗಿರೋದೆಲ್ಲ ನಾವು ಬ್ಯಾಂಗ್ಳೂರಲ್ಲೇನೆ. ಸದ್ಯಕ್ಕೆ ಒಂದು ಬ್ಯಾಂಕ್ ಅಲ್ಲಿ ಜಾಬ್ ಮಾಡ್ತಾ ಇದ್ದೀನಿ, ಅಂದ್ರೆ ಅಕ್ವಿಸಿಷನ್ ಮ್ಯಾನೇಜರ್ ಆಗಿ. It's completely sales, ಅದು ಕೆಲಸ ಸೇಲ್ಸ್ ಇರುತ್ತೆ. ಸೊ ಅದು ನನ್ನ ಜಾಬ್, ಕರೆಂಟ್ ಜಾಬ್ ಇವಾಗ. ಆ್ಯಂಡ್ ಟೋಟಲಿ ನನಗೆ 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ವರ್ಕ್ ರಿಲೇಟೆಡ್, ಅಂದರೆ ಕಂಪ್ಲೀಟ್ ಇನ್ಸೈಡ್ ಸೇಲ್ಸ್ ಅಲ್ಲಿ ನಾನು ಇದ್ದಿದ್ದು. ಇವಾಗ ಸ್ವಲ್ಪ ಸೇಲ್ಸ್ ತುಂಬ ಡಿಫ್ರೆಂಟ್ ಆಗಿದೆ ಬ್ಯಾಂಕಿಂಗ್ ಅಲ್ಲಿ. ಆ್ಯಂಡ್ ಇದು ಅಪ್ಡೇಟ್ ನನ್ನ ಕೆಲಸದ ವಿಚಾರವಾಗಿ. ಸ್ಪೂನ್ ಆಗೋಷ್ಟು ನನಗೆ ಯಾವುದೇ ತರ ಮಸಾಲ ಏನೂ ರುಬ್ಕೋತಾ ಇಲ್ಲ. ನಂಗೆ ಅಷ್ಟು ಪೇಷನ್ಸು ಇಲ್ಲ, ಇಂಟ್ರೆಸ್ಟು ಇಲ್ಲ ಅದೆಲ್ಲ ಮಾಡಿಕ್ಕೆ ಇವಾಗ ಸದ್ಯಕ್ಕೆ. ಈಗ ನಾನು ಟೊಮೆಟೊನ ಮತ್ತೆ ತರಕಾರಿ ಏನ್ ಹಚ್ಚಿಟ್ಕೊಂಡಿರ್ತೀನಲ್ಲ ಅದನ್ನೆಲ್ಲ ಒಟ್ಟಿಗೆನೆ ಹಾಕ್ತೀನಿ. ಅದ್ರ ಜೊತೆಗೆ ಅರ್ಶಿನ ಕೂಡ ಹಾಕ್ತಾ ಇದ್ದೀನಿ.
ಹಾಗೆ ನಾನು ಮನೆಯಲ್ಲೇ ಮಾಡ್ಕೊಂಡಿರುವಂತ ಪೌಡರ್ ಇದೆ, ಸೊ ಅದನ್ನ ಹಾಕ್ತೀನಿ. ಸೊ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಟೀ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಿಕ್ಸ್, ಸ್ವಲ್ಪ ಹೊತ್ತು ಮುಚ್ಚಿ ಅದು ಚೆನ್ನಾಗಿ ಟೊಮೆಟೊ ಎಲ್ಲ ಬೆಂದಾಗ ಅಕ್ಕಿನ ನಾವು ಡೈರೆಕ್ಟ್ ಆಗಿ ಹಾಕೋಣ. ಟೊಮೆಟೊ ಚೆನ್ನಾಗಿ ಮೆತ್ತಗಾಗಿದೆ. ಸೊ ಈ ಟೈಮಲ್ಲಿ ನಾನು ನೆನ್ಸಿಟ್ಕೊಂಡಿರುವಂತ ಅಕ್ಕಿನ ಇವಾಗ ಹಾಕೋತಾ ಇದ್ದೀನಿ. ಕಿಚನ್ ಸ್ವಲ್ಪ ಮೆಸ್ಸಿ ಆಗಿದೆ ಏನೋ ಅನ್ಕೋಬೇಡಿ, ಎಲ್ರ ಮನೇನೂ ಹಾಗೆ ಇರುತ್ತೆ ಕುಕ್ ಅಡ್ಗೆ ಮಾಡುವಂತ ಟೈಮಲ್ಲಿ. ಅದಾದ್ಮೇಲೆ ಎಲ್ಲ ಕ್ಲೀನ್ ಮಾಡ್ತೀನಿ. ಸೊ ಫೈನಲಿ ಟೊಮೆಟೊ ಬಾತ್ ರೆಡಿ ಆಯ್ತು, ಕಾಣಿಸ್ತದೆ ಅನ್ಕೋತೀನಿ. ಸೊ ಟೊಮೆಟೊ ಬಾತ್ ರೆಡಿ, ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ನಮ್ ದೊಡ್ಡಮ್ಮ ನನ್ಗೆ ವಡೆ ಮತ್ತೆ ಚಕ್ಲಿ ಎಲ್ಲ ಕಳ್ಸ್ಕೊಟ್ಟಿದ್ರು. ನಾನು ಲಾಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಿದಾಗ ತಂದು ಕೊಟ್ಟಿದ್ರು ನನಗೆ. ಸೊ ತುಂಬಾನೇ ಚೆನ್ನಾಗಿದೆ, ಟೇಸ್ಟಿ ಆಗಿದೆ. ಅಂಡ್ ನಿಮ್ಮ ಸಂಡೇ ಊಟ ಏನು ಅಂತ ನನಗೂ ತಿಳಿಸ್ಕೊಡಿ. ಈ ವಿಡಿಯೋ ನೋಡ್ತಾ ನೋಡ್ತಾ ಏನು ಊಟ ಮಾಡ್ತಿದ್ರಿ, ಏನು ಎತ್ತ ಕತೆ ಅಂತ.
ಹೀಗೆ ಅಲ್ವಾ ಎಲ್ರ ಮನೇಲೂ ಪಾತ್ರೆ ತೊಳೆಯೋದಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಎಲ್ರಿಗೂ. ಊಟ ಎಲ್ಲ ಮಾಡ್ಬಿಡ್ತೀವಿ, ಬಟ್ ಫೈನಲ್ ಇದೆಯಲ್ಲ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಈ ಎರಡು ಕೆಲ್ಸಗಳು ಎಷ್ಟೊಂದು ಡಿಫಿಕಲ್ಟ್ ಅಂತ ಅನ್ಸುತ್ತೆ ನಮ್ಗೆ. ಅಂಡ್ ಎಷ್ಟೋ ಜನರು ಮನೇಲಿ ಇದಕ್ಕೆ ಜಗಳ ಆಗುತ್ತೆ, ನೀನೇ ವಾಶ್ ಮಾಡು, ನಾನ್ ವಾಶ್ ಮಾಡಲ್ಲ ಪಾತ್ರೆಗಳನ್ನ, ಬಟ್ಟೆ ಆಗಿರ್ಬೋದು. ಸೊ ನನಗೂ ಅದೇ ತರ ಅನಿಸ್ತಾ ಇರುತ್ತೆ ತುಂಬಾ ಟೈಮ್. ಅಂಡ್ ಬಟ್ ಏನು ಮಾಡ್ಲಿಕ್ಕಾಗಲ್ಲ, ಎಲ್ಲಾನು ಕ್ಲೀನ್ ಮಾಡಿ ಎತ್ತಿಟ್ಟಿದ್ದಾಯ್ತು. ಅಂಡ್ ತುಂಬಾ ದಿನದಿಂದ ಪೆಂಡಿಂಗ್ ಇತ್ತು ಒಂದ್ ಕೆಲಸ ಅಂದ್ರೆ ರೆಫ್ರಿಜರೇಟರ್ನ ಕ್ಲೀನ್ ಮಾಡ್ಬೇಕಾಗಿತ್ತು. ಟ್ರಿಪ್ ಎಲ್ಲ ಹೋಗ್ತಿದ್ದೆ, ಮನೇಲಿ ಅಷ್ಟು ಗಮನ ಕೊಡಕ್ ಆಗ್ತಿರ್ಲಿಲ್ಲ. ಸೊ ಫೈನಲಿ ನನ್ನ ರೆಫ್ರಿಜರೇಟರ್ ಕಂಪ್ಲೀಟ್ಲಿ ಕ್ಲೀನ್ ಆಯ್ತು. ಇತ್ತೀಚೆಗೆ ಬೇಸಿಗೆ ಆಗಿರೋದ್ರಿಂದ ತುಂಬಾ ನೀರ್ ಸ್ಟೋರ್ ಮಾಡ್ತೀನಿ, ಸಾಕಷ್ಟು ಫುಡ್ನ ಅದರಲ್ಲಿ ಸ್ಟೋರ್ ಮಾಡ್ತಿದ್ವಿ ಕೆಟ್ಟೋಗ್ಬಾರ್ದು ಅಂತ ಹೇಳಿ. ಸೊ ಆ ಒಂದು ವಸ್ತು ತುಂಬಾ ಕ್ಲೀನ್ ಆಗಿರ್ಬೇಕು ಅಂಡ್ ಮನೆ ಕೂಡ ನೀಟ್ ಆಗಿರ್ಬೇಕು. ಸೊ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿದಾದ್ಮೇಲೆ ಸೊ ನಾನು ಕೂಡ ಕಸ ಎಲ್ಲ ಗುಡ್ಸ್ಕೊಂಡಿದ್ದಾಯ್ತು ನೀಟಾಗಿ.
ಸೊ ಮನೆ ಕೆಲಸ ಎಲ್ಲ ಮುಗೀತು. ಸೊ ನೆಕ್ಸ್ಟ್ ಬಂದು ಬಾಡಿ ಸ್ಕ್ರಬ್ ನ ಮಾಡ್ಕೋತಾ ಇದೀನಿ. ಸಿಕ್ಕಾಪಟ್ಟೆ ಟ್ಯಾನ್ ಆಗಿದೆ ಹಾಗಾಗಿ. ಸೊ ಈ ಕಪ್ಪಲ್ಲಿ ಆಲ್ರೆಡಿ ಸ್ವಲ್ಪ ಶುಗರು, ಮೊಸರು ಹಾಗೆ ಜೇನುತುಪ್ಪನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಆಲ್ರೆಡಿ ಫೇಸ್ ನ ವಾಶ್ ಮಾಡಿದ್ದೀನಿ ಮಾರ್ನಿಂಗೇನೆ. ಸೊ ಇವಾಗ ಸ್ಕ್ರಬ್ ನ ಅಪ್ಲೈ ಮಾಡ್ತಿರೋದು. ಯಾವುದೇ ಆಗ್ಲಿ ಹೋಮ್ ರೆಮಿಡೀಸು, ಫಸ್ಟ್ ನೀವು ಫೇಸ್ ವಾಶ್ ಮಾಡ್ಕೊಳ್ಳಿ ಅಥವಾ ಬಾಡಿ ವಾಶ್ ಮಾಡಿ, ಅದಾದ ನಂತರ ಮಾತ್ರ ಯಾವುದೇ ತರ ಸ್ಕ್ರಬ್ನ ಯೂಸ್ ಮಾಡಬೇಕು. ನೀವು ಫಸ್ಟೇ ಹೋಮ್ ರೆಮಿಡೀಸ್ನೆಲ್ಲ ಹಚ್ಕೊಂಡು ಅದಾದ್ಮೇಲೆ ಸ್ಕ್ರಬ್ಬಿಂಗ್ ಎಲ್ಲ ಮಾಡೋದು ತಪ್ಪಾಗುತ್ತೆ. ಅದು ಯಾವುದೇ ತರ ರಿಸಲ್ಟ್ ಕೊಡೋದಿಲ್ಲ ನಿಮ್ಗೆ, ಮತ್ತೆ ಕೆಮಿಕಲ್ ಜೊತೆ ಮಿಕ್ಸ್ ಆಗುತ್ತೆ. ಹಾಗಾಗಿ ಸೊ ಫಸ್ಟು ನಿಮ್ಮ ಫೇಸ್ನ ನೀವು ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರೋ ಅದನ್ನ ಕ್ಲೀನಾಗಿ ವಾಶ್ ಮಾಡಿ ನೆಕ್ಸ್ಟ್ ಅಪ್ಲೈ ಮಾಡಿ. ಅಂಡ್ ಈ ಸ್ಕ್ರಬ್ ಎಲ್ಲ ಸ್ಕಿನ್ ಟೋನ್ಗೂ ಅಪ್ಲೈ ಆಗುತ್ತಾ, ಎಲ್ಲ ಬಾಡಿ ಟೈಪ್ಗೂ ಸೂಟ್ ಆಗುತ್ತಾ ಅಂದ್ರೆ ನೋ. ನಿಮ್ಮ ನಿಮ್ಮ ಬಾಡಿ ಟೈಪ್ ಅಥವಾ ಯಾವ ತರ ರಿಯಾಕ್ಷನ್ಸ್ ಆಗುತ್ತೆ ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಅದ್ರ ಪ್ರಕಾರನೇ ಯೂಸ್ ಮಾಡಿ. ನಾನು ಹೇಳ್ದೆ ಅಂತೆಲ್ಲ ಯೂಸ್ ಮಾಡ್ಬಿಟ್ಟು ನನಗೆ ಆಮೇಲೆ ಮತ್ತೆ ಕೇಳಬೇಡಿ ಯಾಕೆ ಇದ ಏನು ಇದರಿಂದ ಏನು ಟ್ಯಾನ್ ಹೋಗಿಲ್ಲ ಅದು ಇದು ಅಂತ. ನಾನು ಕೂಡ ಟ್ರೈ ಮಾಡ್ತೀನಿ. ನನ್ಗೆ ಎಲ್ಲ ಥರ ಪ್ರಾಡಕ್ಟ್ ಯಾವುದೇ ಥರ ರಿಯಾಕ್ಷನ್ಸ್ ಆಗಲ್ಲ, ಏನೂ ಇಲ್ಲ. ನನ್ನ ಬಾಡಿ ಟೈಪ್ಗೆ, ನನ್ನ ಸ್ಕಿನ್ಗೆ ಆಗಿರ್ಬೋದು. ಸೊ ಅಪ್ಲೈ ಮಾಡಿ ಅಷ್ಟೇ. ಆ್ಯಂಡ್ ಲಾಸ್ಟಲ್ಲಿ ನಾನು ಸ್ವಲ್ಪ ಇದಕ್ಕೆ ಏನು ಕಡಲೆ ಹಿಟ್ಟನ್ನ ಕೂಡ ಅಪ್ಲೈ ಇದು ಮಾಡಿ, ಸಾರಿ, ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ತೀನಿ.
ಸೊ ಈ ಒಂದು ಪ್ಯಾಕ್ನ ನಾನು ಕಂಪ್ಲೀಟ್ ಬಾಡಿಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನನ್ನ ಹ್ಯಾಂಡ್ಸ್, ನನ್ನ ಫೇಸ್ ಆಗಿರ್ಬೋದು, ನನ್ನ ಲೆಗ್ಸ್, ಫೂಟ್ಗೆಲ್ಲಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಕಂಪ್ಲೀಟ್ ಆಗಿ ಚೆನ್ನಾಗಿ ಸ್ಕ್ರಬ್ ಮಾಡಿ ಅದ ಒಂದು ಹಾಫ್ ಅನ್ ಅವರ್ ಹಾಗೆ ಬಿಟ್ಟು ನೀವು ಇದನ್ನ ವಾಶ್ ಮಾಡ್ಬೋದು. ಆ್ಯಂಡ್ ವೀಕ್ಲಿ
ಫಸ್ಟ್ಲಿ ನಾನು ಅಪ್ಲೈ ಮಾಡುವಂಥದ್ದು ಲಿಪ್ ಬಾಮ್. ಸೊ ವ್ಯಾಸ್ಲಿನ್ ಅವ್ರದ್ದು, ಎಲ್ರಿಗೂ ಎಲ್ಲ ಕಡೆ ಸಿಗುತ್ತೆ, ಆರಾಮ್ಸೆ ಸಿಗುತ್ತೆ ನಿಮಗೆ. ಆ್ಯಂಡ್ ಸೆಕೆಂಡ್ is, so ನನ್ನ ಫೇಸ್ಗೆ ಸನ್ಸ್ಕ್ರೀನ್ ಅಷ್ಟಕ್ಕಷ್ಟೇ ಸೂಟ್ ಆಗೋದು. ಸೊ ನಾನು ಸಮ್ ಟೈಮ್ ಬೋರೋ ಲಿನ್ ಕ್ರೀಮ್ ಯೂಸ್ ಮಾಡ್ತೀನಿ. ಇದು ಏನಂತಾರೆ ಎಮೋಲಿನ್ ಬ್ರ್ಯಾಂಡು. ಸೊ ಆ ಕ್ರೀಮ್ನ ನಾನು ಸದ್ಯಕ್ಕೆ ಯೂಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿದೆ, ಎಲ್ಲ ಸ್ಕಿನ್ ಟೈಪ್ಗೂ ಸೂಟ್ ಆಗುತ್ತೆ. ನೀವು skin care ಸ್ಟಾರ್ಟ್ ಮಾಡೋರು, ನಿಮಗೆ ಗೊತ್ತಿಲ್ಲ ಸ್ಟಾರ್ಟಿಂಗಲ್ಲಿ ಯಾವ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ಬೇಕನ್ನೋರು ಡೆಫಿನೆಟ್ಲಿ ಇದಕ್ಕೆ ಆರಾಮ್ಸೆ ಯೂಸ್ ಮಾಡ್ಬೋದು ಈ ಪ್ರಾಡಕ್ಟ್. ತುಂಬ ಈಸಿಯಾಗಿ ಬ್ಲೆಂಡ್ ಆಗುತ್ತೆ, ಯಾವುದೇ ಥರದ್ದು ಕಾಂಪ್ಲಿಕೇಶನ್ ಇರೋದಿಲ್ಲ, ಸ್ಕಿನ್ ಇರಿಟೇಷನ್ ಇರೋದಿಲ್ಲ. ಇದು ಬಂದು ನಿಮಗೆ 300 ರುಪೀಸಲ್ಲೆಲ್ಲ ಸಿಗುತ್ತೆ ಈ ಒಂದು ಮಾಯ್ಶ್ಚರೈಸರ್.
ಹಾಗೆ skin care ಎಲ್ಲ ಮುಗಿಸಿದ್ದಾಯ್ತು. ಸ್ವಲ್ಪ ಹೊತ್ತಾದ್ಮೇಲೆ ಪೂಜೆ ಎಲ್ಲ ಮಾಡಿದೆ ಇವತ್ತು. ನೆಕ್ಸ್ಟ್ ಬಂದು ಒಂದು ಬುಕ್ಕನ್ನ ಓದ್ತಾ ಇದ್ದೆ ಕೂತು ನೆಮ್ಮದಿಯಾಗಿ, ತುಂಬಾ ಪೀಸ್ ಅನ್ಸುತ್ತೆ.
ಸೊ ಈವ್ನಿಂಗ್ ಆಗಿದೆ, ನನ್ನ ಫೇವ್ರೆಟ್ ಟೈಮ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ನನಗೆ ಒಬ್ಳೆ ಕೂತು ಕಾಫಿ ಅಥವಾ ಟೀ ಮಾಡ್ಕೊಂಡು ಕೂಡ ಸಿಕ್ಕಾಬಟ್ಟೆ ಇಷ್ಟ ಆಗುತ್ತೆ. ಅಂಡ್ ಇವತ್ತು ಕೂಡ ಟೀ ಮಾಡ್ತಾ ಇದ್ದೀನಿ after a long long time, because ಬರೀ ಕಾಫಿನೇ ಕುಡಿತಾ ಇದ್ದೆ, ಆಫೀಸಲ್ಲೂ ಕಾಫಿ ಕುಡಿತಾ ಇದ್ದೆ, ಆಚೆನೂ ಕಾಫಿ, ಬಟ್ ಟೀನೇ ಮಾಡ್ತಿರ್ಲಿಲ್ಲ. ಬಟ್ ಇವತ್ತು ತುಂಬಾನೇ ಕುಡಿಬೇಕು ಅಂತ ಅನಿಸ್ತಾ ಇತ್ತು. ಸೊ ಹಾಗಾಗಿ ಟೀನ ರೆಡಿ ಮಾಡ್ಕೊಂಡಿದ್ದೀನಿ, ಮಸಾಲಾ ಟೀ. ಅಂಡ್ ಅದ್ರ ಜೊತೆಗೆ ಬಜ್ಜಿ ಇದೆ, ಬಜ್ಜಿ ಗೈಸ್. ಸೊ ಎರಡು ಕಾಂಬಿನೇಷನ್ ಅಂತೂ ಮಸ್ತಾಗಿರುತ್ತೆ. ನೀವು ಆಲ್ರೆಡಿ ಎಲ್ಲ ತಿಂದಿರ್ತೀರಾ. ಸೊ ಎಂಜಾಯ್ ಮಾಡಿ ಈ ಟೀ ಟೈಮ್ನ. ಸೊ ನನಗೆ ತುಂಬಾ ಇಷ್ಟ ಆಗುತ್ತೆ ಆಕ್ಚುಲಿ ಕೂತು ಆರಾಮಾಗಿ ಟೀ ಕುಡಿಯೋದಂತ.
ಸೊ ಊಟ ಎಲ್ಲ ಮುಗ್ದು, ಸೊ ಇವಾಗ ಸ್ವಲ್ಪ ಹೊತ್ತಲ್ಲೆಲ್ಲ ನಿದ್ದೆ ಬಂದ್ಬಿಡುತ್ತೆ ನನಗೆ. ಸೊ ನಾಳೆ ಮಂಡೇ ಆಗಿರೋದ್ರಿಂದಾಗಿ ಫಸ್ಟು ಹೇರ್ ಆಯಿಲ್ ಮಾಡಬೇಕು, ಚೆನ್ನಾಗಿ ಮಸಾಜ್ ಮಾಡಬೇಕು ಹೇರ್ನ. ಸಿಕ್ಕಾಪಟ್ಟೆ ಡ್ರೈ ಆಗಿದೆ because ಅಷ್ಟು ಓಡಾಡ್ತಾ ಇರ್ತೀನಿ ಆಚೆಗಡೆ, ಹಾಗಾಗಿ. ಸೊ ನಾನು ಯೂಸ್ ಮಾಡ್ತಿರೋದು ಬಂದು ವಿಲ್ವಾ ಅವ್ರದ್ದು ಹೇರ್ ಆಯಿಲು. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಏನಾದ್ರು ಒಳ್ಳೆ ರಿಸಲ್ಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ನಿಮಗೂ ಕೂಡ. ಸೊ ಇದು ಹಾಕೊಂಡ್ಮೇಲೆ ನಾನು ಫಸ್ಟ್ ಟೈಮ್ ಹಾಕೊಂಡಾಗಂತೂ ತುಂಬಾನೇ ಒಂಥರ ಕೂಲ್ ಅನಿಸ್ತಾ ಇತ್ತು. ನಿಮ್ಮ ಒಂಥರ ನಾರ್ಮಲ್ ಆಯಿಲ್ ಹಾಕೊಂಡಾಗ ನಮ್ಗೆ ಆ ಥರ ಫೀಲ್ ಏನು ಬರಲ್ಲ, ಇದೊಂಥರ ಕರ್ಪೂರ ಥರ ಸ್ಮೆಲ್ ಬರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಅದ್ರ ಜೊತೆಗೇನೆ ತುಂಬಾ ಕಾಮ್ ಅಂಡ್ ಕೂಲ್ ಅಂತ ಅನಿಸ್ತಿರುತ್ತೆ. ನಿಜಕ್ಕೂ ಕೂಡ ನನಗೆ ತುಂಬಾ ಇಷ್ಟ ಆಯ್ತು. ಅಂಡ್ ನೀವು ಕೂಡ ಪರ್ಚೇಸ್ ಮಾಡಿ. ಇದು ಕಾಸ್ಟ್ ಬಂದು ನಿಮಗೆ 650 ರುಪೀಸ್ ಆಗುತ್ತೆ, ಜಸ್ಟ್ 100 ml ಅಷ್ಟೇ ಇರುತ್ತೆ. ಅಂಡ್ ನಿಮಗೆ ಬಜೆಟ್ ಇದ್ರೆ definitely you can try it. Vilva ಅವ್ರದ್ದು ಮೋಸ್ಟ್ ಆಫ್ the product ತುಂಬಾನೇ ಚೆನ್ನಾಗಿರುತ್ತೆ ಆಕ್ಚುಲಿ. ಅಂಡ್ ನಾನು ಸಾಕಷ್ಟು ಪ್ರಾಡಕ್ಟ್ನೆಲ್ಲ ಯೂಸ್ ಮಾಡ್ತಿದ್ದೀನಿ, ಸೊ ನೀವು ಟ್ರೈ ಮಾಡಿ. ಸೊ ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವಿಡಿಯೋ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲಾದ್ರೂ ಆ ಕಡೆ ಈ ಕಡೆ ಸ್ವಲ್ಪ ನಿಮ್ಗೆ ಏನಾದ್ರು ಇಷ್ಟ ಆಗ್ಲಿಲ್ಲ ಅಂದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಅಂಡ್ ಹೀಗಿರುತ್ತೆ ನನ್ನ ಇಡೀ ದಿನ. ಇನ್ನು ನಿಮ್ಗೆ ನನ್ನ ಆಫೀಸ್ ವ್ಲಾಗ್ಸ್ ಬೇಕಾದ್ರೆ ತಿಳಿಸ್ಕೊಡಿ, ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನು ಯಾವ ತರ ಎಲ್ಲ ವಿಡಿಯೋಸ್ ನಾನು ಮಾಡಬಹುದು ಅಂತ ನಿಮ್ಗೆ ಅನ್ಸುತ್ತೆ, ನಂಗೆ ತಿಳಿಸ್ಕೊಡಿ ಕಮೆಂಟ್ ಮುಖಾಂತರ. ಸೊ ಡೆಫಿನೆಟ್ಲಿ ವಿಡಿಯೋಸ್ ಮಾಡ್ತೀನಿ. ಅಂಡ್ ಎಡಿಟಿಂಗ್ ಸ್ವಲ್ಪ ಟೈಮ್ ತಗೋತೀರೇನೋ ಗೊತ್ತಿಲ್ಲ, because ಯೂಟ್ಯೂಬ್ಗೆ ತುಂಬಾ ಡಿಫ್ರೆಂಟ್ ಆಗಿ ತಮ್ನೇಲೆಲ್ಲ ರೆಡಿ ಮಾಡ್ಬೇಕಾಗುತ್ತೆ, ಹಾಗಾಗಿ. ಅಂಡ್ ಇಷ್ಟೇ ಗೈಸ್ ಇವತ್ತಿನ ವಿಚಾರ, ಇವತ್ತಿನ video. Thank you so much ತುಂಬಾ ಪೇಷನ್ಸ್ ಆಗಿ ಕೂತು ವಿಡಿಯೋನ ನೋಡಿದಕ್ಕೆ, ಹಾಗೆ ತುಂಬಾ ಸಪೋರ್ಟ್ ಮಾಡ್ತಾ ಇರೋದಕ್ಕಾಗಿ. ನಿಮ್ಗೆ ತುಂಬಾ ಒಳ್ಳೇದಾಗ್ಲಿ ನಿಮ್ಮ ಜೀವನದಲ್ಲಿ, ಹಾಗೆ ನನ್ಗೆ ಜಾಸ್ತಿನೇ ಒಳ್ಳೇದಾಗುತ್ತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇಷ್ಟ ಇವತ್ತಿನ ವಿಚಾರ. ಬಾಯ್ ನಿಮ್ಮೆಲ್ರಿಗೂ.